ಜನಸೇವಾ ಕನ್ನಡ ಟಿವಿ.
ದೇಶದ ರಕ್ಷಣೆಗಾಗಿ ರಾಹುಲ್ ಗಾಂಧಿ ಅವಶ್ಯಕತೆ ಇದೆ. ಮಂಡ್ಯದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನ್ವರ್ ಪಾಷ ಹೇಳಿಕೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಉಪಯೋಗ ಆಗುವಂತಹ ಕೆಲಸಗಳನ್ನು ಮಾಡಿದೆ. ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟಿದೆ. ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಬೇಕು. ಈ ದೇಶ ಶಾಂತಿಯುತವಾಗಿ ಸಹಬಾಳ್ವೆಯಲ್ಲಿ ಬಾಳಬೇಕೆಂದರೆ ಕಾಂಗ್ರೆಸ್ನ ಅವಶ್ಯಕತೆ ತುಂಬಾ ಇದೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನತೆ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡರವರಿಗೆ ಜನ ಮತಗಳನ್ನು ಹಾಕಿ ಗೆಲ್ಲಿಸಬೇಕು. ಕಾಂಗ್ರೆಸ್ ಪಕ್ಷ ಪ್ರತಿಯೊಂದು ಧರ್ಮ ಜಾತಿಗಳನ್ನು ಒಗ್ಗೂಡಿಸಿಕೊಂಡು.
ಚುನಾವಣೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಕಾಂಗ್ರೆಸ್ಗೆ ಮತ ಆಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ಗೆ ಈಗ ಐದು ಗ್ಯಾರಂಟಿಗೆ ಮಾತ್ರ ಓಟ್ ಹಾಕ್ಬೇಕಂತ ಕೇಳ್ತಾ ಇದ್ದಾರೆ ಜೆ ಡಿ ಎಸ್.
ಆ ಥರ ಏನಿಲ್ಲ, ಗ್ಯಾರಂಟಿ ಮೇಲೆ ಡಿಪೆಂಡ್ ಆಗ್ತಾ ಇಲ್ಲ. ಗ್ಯಾರಂಟಿ ಮತ್ತೊಂದು ಕ್ಯಾಂಡಿಡೇಟು ಎರಡು ಮೇಲೂ ಡಿಪೆಂಡ್ ಆಗ್ತಾ ಇದೆ.
ಇಲ್ಲಿವರೆಗೆ ಎಷ್ಟಾಗಿದೆ ಓಟ್?
ಈಗ already thirty thirty five percent vote ನಡೆದ್ಬಿಟ್ಟೈತೆ. ಇವಾಗ ಶುಕ್ರವಾರ ಇರೋದ್ರಿಂದ ಇನ್ನು ಏಳು ಗಂಟೆ ಮೇಲೆ ಇನ್ನ ತುಂಬಾ ಜಾಸ್ತಿ ನಡೀತದೆ.
ಈಗ
ಅಂದ್ರೆ ಈ ಎಲೆಕ್ಷನ್ಗೆ eighty eighty five percent election ನಡೆದೇ ನಡೀತದೆ. ವೋಟಿಂಗ್ ಮಾಡೋಕ್ಕೆ ಎಲ್ಲೆಲ್ಲಿಂದಾನು ಬರ್ತಾ ಇದ್ದಾರೆ ಜನ. ಯಾಕಂದ್ರೆ ಅಷ್ಟೊಂದು ಕುತೂಹಲ ಇದೆ ಈ ಎಲೆಕ್ಷನ್ ನಡೀತಾ ಇದೆ. Eighty five percent election voting ಆಗೇ ಆಗುತ್ತೆ.
ಸರ್, ಏನಕ್ಕೆ ಹಾಕ್ಬೇಕು ಓಟು ಕಾಂಗ್ರೆಸ್ಗೆ?
ಕಾಂಗ್ರೆಸ್ಗೆ ಏನಕ್ಕೆ ಹಾಕ್ಬೇಕು ಅಂದ್ರೆ ಐದು ಗ್ಯಾರಂಟಿ ಕೊಟ್ಟವ್ರೆ, ಮತ್ತೆ ಏನೋ ಮತ್ತೆ ಒಂದ್ ಲಕ್ಷ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಬರುತ್ತೆ. ಇನ್ನಂದ್ರೆ ಕಾಂಗ್ರೆಸ್ ಏನಕ್ಕೆ ಬರ್ಬೇಕು ಅಂತ ಅಂದ್ರೆ ಶಾಂತಿಯಾಗಿ ಇರ್ತೀವಿ ನಾವು. ಹಿಂದೂ ಮುಸ್ಲಿಮ್ಸ್ ಅನ್ನೋದಿಲ್ಲ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ. ಅದು ಒಂದು ಟರ್ನಿಂಗ್ ಪಾಯಿಂಟ್ ಇದೆ ನಮ್ಮಲ್ಲಿ.
ಈಗ ಬಿಜೆಪಿ ಜೆ ಡಿ ಎಸ್ ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಂದು ಕೋಮು ಒಂದು ಸಮುದಾಯನ ಓಲೈಕೆ ಮಾಡೋಕ್ಕೋಸ್ಕರ ಒಂದು ಪಕ್ಷ ಇದೆ ಅಂತ.
ಅದೆಲ್ಲ ಸುಳ್ಳು ಸರ್, ಅವೆಲ್ಲ ಇಲ್ಲ. ನಾವು ಹುಟ್ಟೋಳಿಂದಾನು ನೋಡ್ತಾ ಇದೀವಿ ಕಾಂಗ್ರೆಸ್ ಯಾವ ತರ ಅಂತ. ನಮ್ಗೆ ನಲ್ವತ್ತೈದು ಐವತ್ತು ವರ್ಷ ವಯಸ್ಸಾಗಿದೆ, ಇನ್ನೂ ವರೆಗೆ ಆ ತರ ಏನೂ ಆಗಿಲ್ಲ. ಕಾಂಗ್ರೆಸ್ ಅಲ್ಲೇ ಇದೀವಿ, ಕಾಂಗ್ರೆಸ್ಗೆ ಮಾಡ್ತಾ ಇದ್ದೀವಿ. ಜೆ ಡಿ ಎಸ್ನವರು ಬಿಜೆಪಿನವರು ನೂರಾರು ತರ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಮ್ ಜನ. ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿಸ್ತಾ ಇದೀವಿ, ಮಾಡ್ತಾ ಇದೀವಿ.
ಈಗ ದೇಶಕ್ಕೆ ದೇಶದ ರಕ್ಷಣೆಗೋಸ್ಕರ ಮೋದಿ ಬೇಕು ಅಂತಲ್ಲ ಸರ್, ಇಲ್ಲಿವರೆಗೂ ರಕ್ಷಣೆ ಆಗಿರಲಿಲ್ಲ.
ಯಾಕೆ ರಾಹುಲ್ ಗಾಂಧಿ ಬೇಡವಂತ? ರಾಹುಲ್ ಗಾಂಧಿ ಬೇಡವಾ? ಆಯ್ತಲ್ಲ, ಎರಡು ಟರ್ಮ್ ಆಯ್ತಲ್ಲ ಮೋದಿಗೆ, ಈಗ ಬಿಟ್ಕೊಳ್ಳಿ, ಆಗತ್ತೆ. ದೇಶದಲ್ಲಿ ಎಲ್ಲಾ ಕುತೂಹಲ ಇದೆ, ಕಾಂಗ್ರೆಸ್ ಆ ಪ್ರಧಾನ ಮಂತ್ರಿ ರಾಹುಲ್ ಗಾಂಧಿ ಆಗತ್ತೆ ಅಂತ ಅಂದ್ಬಿಟ್ಟು ನಮಗೂ ಆಸೆ ಇದೆ. ಬರ್ಲಿ ಒಂದ್ಸತಿ, ಅವ್ರಿಗೂ ಗೊತ್ತಾಗತ್ತೆ ಯಾರ್ ಬೇಕು ಯಾರ್ ಬೇಡ ಅಂತ ದೇಶದ ಜನ ಆಮೇಲೆ ತೀರ್ಮಾನ ಮಾಡ್ಲಿ.
बोलो राहुल गांधी की, राहुल गांधी की। Okay sir.